ಸದ್ಯಕ್ಕಂತೂ ಬಿಗ್ ಬಾಸ್ ಮನೆ ಓಪನ್ ಆಗುವಂತ ಲಕ್ಷಣ ಕಾಣಿಸ್ತಾ ಇಲ್ಲ. ಬಹಳಷ್ಟು ಅನುಮಾನಗಳಿದರ ಸುತ್ತ ಸುತ್ತಾಡ್ತಾ ಇವೆ. ಇಲ್ಲಿ ಓಪನ್ ಆಗುತ್ತಾ ಇಲ್ವಾ ಅನ್ನೋದೇ ದೊಡ್ಡ ಕನ್ಫ್ಯೂಷನ್ಗೆ ಕಾರಣ ಆಗಿರೋದು. ವೆಲ್ಸ್ ಗ್ರೂಪ್ನ ಬಿಗ್ ಬಾಸ್ ವಿಚಾರ ಇನ್ನೂ ಕೂಡ ಗೊಂದಲಮಯವಾಗಿಯೇ ಮುಂದುವರಿತಾ ಇದೆ. ಆದರೆ ಇದುವರೆಗೂ ಕೂಡ DC ಅಂತೂ ಯಾವುದೇ ಆದೇಶವನ್ನು ಮಾಡಿಲ್ಲ. ನಾವು ಬೇಗ ತೆಗೆದು ಬಿಡ್ತೀವಿ, ನೀವು ಇಮಿಡಿಯೇಟಾಗಿ ಶೋ ಶುರು ಮಾಡ್ಕೊಳ್ಬಹುದು, ಆ ತರಹದ ಯಾವುದೇ ಆದೇಶ ಜಿಲ್ಲಾಧಿಕಾರಿಗಳ ಕಡೆಯಿಂದ ಬಂದಿಲ್ಲ ಅಂತ. ಜಿಲ್ಲಾಧಿಕಾರಿಗಳಿಗೆ ಈಗ ಬೀಗ ಏನೋ ಹಾಕಿದ್ರು, ಬೀಗ ಹಾಕಿದ್ದು ಜಿಲ್ಲಾಧಿಕಾರಿ ಇಲ್ಲೇನೋ ಅಕ್ರಮ ನಡೆದಿದೆ ಅಂತೇಳಿ ಅವರೇ ಬಂದು ಹಾಕಿದ ಬೀಗ ಅಲ್ಲ ಅದು. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಂಥ ವರದಿ ಆಧಾರದ ಮೇರೆಗೆ ಹೋಗಿ ಬೀಗ ಹಾಕಿ ನೀವು ಅಂದಾಗ ಅವ್ರು ಬೀಗ ಹಾಕಿರೋದೇ ವಿನಃ ಅವ್ರಿಗೆ ಇಲ್ಲಿ ಬೀಗ ಹಾಕುವುದಕ್ಕೆ ಆದೇಶ ಬಂದಿರೋದೇ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕಡೆಯಿಂದ. ಈಗ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಯಾವುದೇ ಆದೇಶ ಬರದೆ ಅವ್ರು ಹೋಗಿ ಬೀಗ ತೆಗೆಯಕ್ಕೆ ಬರಲ್ಲ ಅಂತ. ಸೊ ಹಾಗಾಗಿ ಇಲ್ಲಿ DCನೇ ಬೀಗ ಹಾಕಿರಬಹುದು, ಆದರೆ DC ಅವರೇ ಹೋಗಿ ಬೀಗ ತೆಗೆಯೋಕ್ಕಾಗಲ್ಲ ಅಂತ. ದಂಡ ಕಟ್ಟಿಬಿಟ್ಟು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಫೈನ್ ಕಟ್ಟಬಹುದು, ಮುಚ್ಚಳಿಕೆ ಬರೆದು ಕೊಡಬಹುದು, ನಾವು ಈ ಥರ ಇನ್ಮೇಲೆ ಮಾಡಲ್ಲ, ಪರಿಸರಕ್ಕೆ ಹಾನಿ ಮಾಡಲ್ಲ, ರೂಲ್ಸ್ ಏನಿದೆಯೋ ಫಾಲೋ ಮಾಡ್ತೀವಿ, ಸಮಯಾವಕಾಶವನ್ನು ಕೊಡಿ ಅಂತ ಕೇಳಿಕೊಳ್ಬಹುದು. ಇದೆಲ್ಲ ಮಾಡಿದ ಮೇಲೆ ಅವಕಾಶ ಸಿಗಬಹುದೇ ಹೊರತು ಇನ್ನು ಏನು ಮಾಡಿದ್ರೂ ಅವಕಾಶ ಸಿಗಲ್ಲ ಅಂತೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ ಬಿಗ್ ಬಾಸ್ ಶೋ ಸದ್ಯಕ್ಕೆ ಓಪನ್ ಆಗೋದು ಅನುಮಾನ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಅರ್ಜಿನೇ ಬಂದಿಲ್ಲ, ಕನ್ಸೆಂಟ್ಗೆ ಅಪ್ಲೈಯೇ ಮಾಡಿಲ್ಲ ಇವ್ರು ಯಾರೂ ಕೂಡ. ಮೊದಲು ಅವರು ಅಫಿಡವಿಟನ್ನು, ಆ್ಯಕ್ಷನ್ ಪ್ಲಾನ್ನ ಕೊಡಬೇಕಾಗತ್ತೆ. ಒಂದು ಅಫಿಡವಿಟ್ಟು ನಮಗೆ ಕೊಡಬೇಕಾಗತ್ತೆ, ಅವರು ಆ್ಯಕ್ಷನ್ ಪ್ಲಾನ್ ಕೂಡ ನಮಗೆ ಕೊಡಬೇಕಾಗತ್ತೆ. ಏನು ಮಾಡ್ತೀವಿ ನಾವು ಮುಂದಿನ ದಿನಗಳಲ್ಲಿ, ಯಾವ ರೀತಿ ಕ್ರಮಕ್ಕೆ ನಾವು ಮುಂದಾಗ್ತಾ ಇದ್ದೀವಿ, ತಪ್ಪನ್ನು ಹೇಗೆ ತಿದ್ದುಕೊಳ್ತೀವಿ ನಾವು, ಇಂಥ ವಿವರಗಳು ವಿಚಾರಗಳಿರ್ತಾವಲ್ವ, ಅದು ನಮಗೆ ಕೊಡಬೇಕಾಗತ್ತೆ. ಆ ಥರ ಕೊಟ್ಟ ಮೇಲೇ ನಾವು ಮುಂದೆ ನಿರ್ಧಾರ ಮಾಡಬಹುದು ಅಂಥೇಳಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ PA Narendra ಸ್ವಾಮಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಈ ವಿಚಾರದಲ್ಲಿ DC ಅವರಿಗೆ ನಿರ್ಣಯ ತಗೊಳ್ಳೋದಕ್ಕೆ ಬರೋದೇ ಇಲ್ಲ. DC ಬಂದು ಬೀಗ ಹಾಕಿರಬಹುದು, ಅದು ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿಯ ಮೇರೆಗೆ ಹೊರತು ಅದು DC ಅವರ ವಿಚಾರಧಾರೆ ಅಲ್ಲ, ಅದು ವಿಚಾರ ಅಲ್ಲ ಅದು. ಹಾಗಾಗಿ ಅವ್ರು ಡಿಸಿಷನ್ ಮಾಡೋಕ್ಕೆ ಇದರಲ್ಲಿ ಬರಲ್ಲ. ನಾವು ಯಾರಿಗೂ ಕೂಡ ಅನುಮತಿಯನ್ನು ಕೊಡಲ್ಲ ಅಂತೇಳಿ ಹೇಳಲ್ಲ, ಅನುಮತಿನೇ ಕೊಡಲ್ಲ, ನಾವು ಪರ್ಮಿಷನ್ ಕೊಡಲ್ಲ, ಈ ಥರ ನಾವು ಯಾರಿಗೂ ಹೇಳಕ್ಕೆ ಬರಲ್ಲ. ಪರಿಸರ ಕಾಳಜಿ ಇಟ್ಕೊಂಡು ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂಥೇಳಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ PA Narendra ಸ್ವಾಮಿ ಹೇಳಿದ್ದಾರೆ.
ನಾವು ಯಾವುದೇ ರೀತಿಯಾದಂಥ ಆ್ಯಕ್ಟ್ ಒಳಗಿನ ಅಧಿಕಾರ ಇಲ್ಲ, ಕೊಡ್ತೀವಿ. ಈಗ ಯಾರಿಗೂ ಇಲ್ಲ ಅನ್ನೋದಿಲ್ಲ. ನಾವು ಪರಿಸರದ ಕಾಳಜಿ ಇಟ್ಕೊಂಡು ಅವರು ಯಾವುದೇ ಒಂದು ಎಸ್ಟಾಬ್ಲಿಷ್ಮೆಂಟ್ನ ನಡೆಸ್ತೀವಿ ಅಂತಾರೆ, ಅದಕ್ಕೆ ಸೂಕ್ತ ಮಾರ್ಗದರ್ಶನ ಕೊಟ್ಟು ಕಾಯ್ದೆಯನ್ನು ಅವ್ರಿಗೆ ತಿಳಿಪಡಿಸಿ ಹಿಂಗೆ ಹಿಂಗೆ ಇರಬೇಕು ಅಂತ ಹೇಳೋಂಥವ್ರು ನಾವು. ಯಾರನ್ನೂ ನೀವು ಇದು ಮಾಡಿಕೊಡ್ದು ಇದು ಮಾಡಂಗೇ ಇಲ್ಲ ಅಂತ ನಾವು ಹೇಳಂಗಿಲ್ಲ. ಅದು ನಿಯಮದಡಿನಲ್ಲಿ ಹಿಂಗೆ ಮಾಡಬೇಕಪ್ಪ, ಕಾಯ್ದೆ ಈ ಥರ ಹೇಳುತ್ತೆ ಅಂತ ನಾವು ಅವ್ರಿಗೆ ನಿರ್ದೇಶನ ಕೊಡೋರು. ನಾವು ಯಾವುದು ಒಂದಕ್ಕೂ ಅಪ್ಲೈ ಮಾಡಿಲ್ಲ ಅವರು. ನೋಡಿ, ಈ ಜಾಲಿವುಡ್ ಒಂದು ಪ್ರದೇಶ 30 ಎಕರೆ ಪ್ರದೇಶ, ಈ ಬಿಗ್ ಬಾಸ್ ನಡೀತಾ ಇರೋದು ಬರೀ 1.5 ಎಕರೆಯಲ್ಲಿ. ಈಗ ನಾವು ಕ್ಲೋಸರ್ ಆರ್ಡರ್ ಕೊಟ್ಟಿರ್ತಕ್ಕಂಥದ್ದು ಆ 30 ಎಕರೆಗೆ, 30 ಎಕರೆ.
Jollywood studio ಇರೋದು 30 ಎಕರೆಯಲ್ಲಿ ಮಾತ್ರ, 35 ಎಕರೆಯಲ್ಲಿ ನಡೆಸ್ತಾ ಇರೋದು ಆಗಸ್ಟ್ನಲ್ಲಿ ಗಮನಕ್ಕೆ ಬಂತು. ನೋಡಿ, jollywood studio ಅಂತ ಇದೆಯಲ್ಲ, ಅದರ ವ್ಯಾಪ್ತಿ ಬಂದು 30 ಎಕರೆಗೆ ಅಂತ ಇರೋದು ದಾಖಲೆಗಳಲ್ಲಿ, ಪತ್ರಗಳಲ್ಲಿ, ಪೇಪರ್ಗಳಲ್ಲಿ ಅಂತ. ಆದರೆ 35 ಎಕರೆಯಲ್ಲಿ ಇವರು ಈ ಥರ ಕೆಲಸ ಮಾಡ್ತಿದ್ದಾರೆ ಅಂಥೇಳಿ ನಮಗೆ ಗೊತ್ತಾಗಿರೋದೇ ಆಗಸ್ಟಲ್ಲಿ. ಅಂದರೆ 5 ಎಕರೆ ಒತ್ತುವರಿ ಆಗಿದೆ ಇಲ್ಲಿ ಅಂತ. ಇದರಲ್ಲಿ ಬಿಗ್ ಬಾಸ್ ನಡೀತಾ ಇದೆಯಲ್ಲ, ಇದು ಬರೀ ಬಿಗ್ ಬಾಸ್ನ ಇಡೀ ಪ್ರದೇಶ 1.5 ಎಕರೆಗೆ ಮಾತ್ರ ಸೀಮಿತವಾಗಿರೋದು. ಈ ಬಗ್ಗೆ ಮಂಡಳಿಯ 27 ನಿರ್ದೇಶಕರ ಸಭೆ ನಾವು ಚರ್ಚೆ ಮಾಡಿದ್ವು. ಅದರಲ್ಲಿ ಆಗಸ್ಟಲ್ಲಿ ವಿಷಯ ನಮ್ಮ ಗಮನಕ್ಕೆ ಬರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಫೈಲ್ ಪುಟಪ್ ಆಯಿತು. ಅಕ್ಟೋಬರ್ 3ನೇ ತಾರೀಕಿನಂದು ಅವರಿಗೆ ನೋಟಿಸ್ ಹೋಗುತ್ತೆ. ನೋಟಿಸ್ ಪ್ರಕ್ರಿಯೆ ನಡೆದಾಗ ಬಿಗ್ ಬಾಸೇ ಇರಲಿಲ್ಲ. ಅದಕ್ಕೆ ಬಿಗ್ ಬಾಸ್ ಇರಲಿಲ್ಲ, ಪ್ರಕ್ರಿಯೆಗಳೆಲ್ಲ ಅದಕ್ಕಿಂತ ಮುಂಚೆ ಆಗಿತ್ತಲ್ಲ, ಪ್ರಕ್ರಿಯೆ ಇರಲಿಲ್ಲ. ಇನೋವೇಟಿವ್ ಅನ್ನೋ ಸಂಸ್ಥೆಗೆ ಅನುಮತಿ ಇತ್ತು, ಆದರೆ ಅವರ ಅನುಮತಿಯನ್ನು ರಿನ್ಯೂವಲ್ ಮಾಡಿಕೊಂಡೇ ಇಲ್ಲ. ಈ ಶೋ ನಡೆಸಬೇಕಾದಾಗ ಇನೋವೇಟಿವ್ ಫಿಲ್ಮ್ ಸಿಟಿ ಅಂತೆಲ್ಲ ಇತ್ತಲ್ಲ ಮುಂಚೆ, ಅವ್ರಿಗೆ ಅನುಮತಿ ಕೊಟ್ಟಿದ್ವಿ. ಆನಂತರ ಅದೆಲ್ಲ ಬದಲಾಗಿದೆ. ಬದಲಾದ ಮೇಲೆ ಇವರು ಆ ಅನುಮತಿಯನ್ನು ಮತ್ತೆ ರಿನ್ಯೂವಲ್ ಮಾಡ್ಕೋಬೇಕಾಗಿತ್ತಲ್ಲ, ಪುನರ್ ಪರಿಷ್ಕರಣೆ ಮಾಡಿಕೊಂಡು ಮುಂದುವರಿಯಕ್ಕೆ ಒಂದು ಅನುಮತಿಯನ್ನು ಪಡ್ಕೊಳ್ಬೇಕಾಗಿತ್ತಲ್ಲ, ಅದು ಪಡ್ಕೊಂಡಿಲ್ಲ. ಆನಂತರ ಜಾಲಿವುಡ್ನವರು ತೆಗೆದುಕೊಂಡಿರಬಹುದು. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಪಿ ಎ ನರೇಂದ್ರ ಸ್ವಾಮಿ ಅವರ ಹೇಳಿಕೆ ಇದು.
ಮಾಲಿನ್ಯ ನಿಯಂತ್ರಣ ಮಂಡಳಿ ಯಾವುದೇ ಒಂದು ನಿಯಂತ್ರಣವನ್ನು ಇಟ್ಟಿಲ್ಲ. ನಾವು ಇಟ್ಟಿರ್ತಕ್ಕಂಥದ್ದು ಜಾಲಿವುಡ್ ಆ ಒಂದು 35 ಎಕರೆ ಪ್ರದೇಶದಲ್ಲಿ ಏನು ಅಮ್ಯೂಸ್ಮೆಂಟ್ ಪಾರ್ಕ್ ಇದೆಲ್ಲ ಮಾಡ್ಕೊಂಡಿದಾರಲ್ಲ, ಅಲ್ಲಿ ವಿತೌಟ್ ಕನ್ಸೆಂಟ್ ಅವ್ರು ನಡೆಸ್ತಾ ಇರ್ತಕ್ಕಂಥದ್ದಕ್ಕೆ ಸೀಮಿತವಾದಂಥದ್ದು. NPD issue ಆದದ್ದು ಸೆಪ್ಟೆಂಬರಲ್ಲಿ. ಅದನ್ನು ಸೆಪ್ಟೆಂಬರ್ 16 ನಮ್ಮ SLEC ಮೀಟಿಂಗಲ್ಲಿ 26 ಜನ ನಿರ್ದೇಶಕರು, ಅಂದರೆ ವಿವಿಧ ಇಲಾಖೆಗಳ ಮುಖ್ಯಸ್ಥರು ಮತ್ತು ಸರ್ಕಾರದ ನಾಮನಿರ್ದೇಶಿತ ಸದಸ್ಯರು ಸೇರಿದಂತೆ ನನ್ನ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಸಭೆ. ಜಸ್ಟ್ ಇಮ್ಯಾಜಿನ್, ಇದೇನು it is not surprise issue ಅಲ್ಲ. They are well aware of all these thing. ಆ ಜಾಲಿವುಡ್ ಅವ್ರಿಗೆ ಈ ಎಲ್ಲ ವಿಚಾರ ಅವರು ಮೋಸ ಮಾಡೋದು ಬಿಗ್ ಬಾಸ್ಗೆ ಅವ್ರು ಮೋಸ ಮಾಡಿದಾರೋ ಏನೋ ನಾವು ಗೊತ್ತಿಲ್ಲ. But the premises belongs to Jollywood. ಆ ಪ್ರಿಮಿಸಸ್ ಒಳಗೆ ಈ ಆಕ್ಟಿವಿಟಿ ನಡೀತಾ ಇದೆ. That we don't know. It is nowhere concern with the pollution control board. ಜಿಲ್ಲಾಧಿಕಾರಿಗಳಿಗಾಗಲಿ ಇನ್ನಿತರರಿಗಾಗಲಿ ಈ ವಿಚಾರವಾಗಿ ನಿರ್ಣಯ ಕೈಗೊಳ್ಳೋದಕ್ಕೆ ಯಾವ ಬಿಗ್ ಬಾಸ್ಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಯಾವ.